ಬಿಎಸ್‌ಎನ್‌ಎಲ್ ಒಟಿಟಿ ಲೋಕಕ್ಕೆ ಎಂಟ್ರಿ, ಕೇವಲ 30 ರೂಪಾಯಿಕ್ಕೆ ಅಗ್ಗದ ಸಿನಿಮಾ ಪ್ಲಸ್ ಯೋಜನೆ ಬಿಡುಗಡೆ. ಭಾರತೀಯ ಸಂಚಾರ ನಿಗಮ ನಿಯಮಿತ ಬಿಎಸ್‌ಎನ್‌ಎಲ್ ಇತ್ತೀಚೆಗೆ ದೇಶದಲ್ಲಿ ತನ್ನ 4G ಸೇವೆಗಳನ್ನು ಆರಂಭಿಸಿದ ನಂತರ, ಇದೀಗ ಒಟಿಟಿ ಮನರಂಜನಾ ಜಗತ್ತಿಗೆ ಪ್ರಬಲ ಹೆಜ್ಜೆಯನ್ನಿಟ್ಟಿದೆ. ಕಂಪನಿಯ ಹೊಸ ಸಿನಿಮಾ ಪ್ಲಸ್ ಯೋಜನೆಯು ಕೇವಲ 30 ರೂಪಾಯಿಕ್ಕೆ ಡಿಡಿ ಚಾನೆಲ್ಗಳು ಹಾಗೂ ಆಯ್ದ ಒಟಿಟಿ ವೇದಿಕೆಗಳಿಗೆ ಪ್ರವೇಶ ಒದಗಿಸುತ್ತದೆ. ಈ ಹೊಸ ಯೋಜನೆ ಮತ್ತು ಅದನ್ನು ಸಕ್ರಿಯಗೊಳಿಸುವ ವಿಧಾನದ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಇದೇ ರೀತಿಯ ಎಲ್ಲಾ ಮಾಹಿತಿಗೆ ನಮ್ಮ ಸೋನಿಲೈವ್, ಜೀ 5 ಮತ್ತು ಜಿಯೋ ಸಿನಿಮಾ ದಂತಹ ಒಟಿಟಿ ಅಪ್ಲಿಕೇಶನ್ಗಳನ್ನು ಅತ್ಯಂತ ಕಡಿಮೆ ಬೆಲೆಯಲ್ಲಿ ವೀಕ್ಷಿಸಲು ಬಯಸುವವರಿಗೆ ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಸಂಸ್ಥೆ ಬಿಎಸ್‌ಎನ್‌ಎಲ್ನ ಈ ಹೊಸ ಸೇವೆಯು ಉತ್ತಮ ಆಯ್ಕೆಯಾಗಿದೆ. ಬಿಎಸ್‌ಎನ್‌ಎಲ್ ಪ್ರಾರಂಭಿಸಿರುವ ಸಿನಿಮಾ ಪ್ಲಸ್ ಎಂಬ ಈ ಒಟಿಟಿ ಬಂಡಲ್ ಯೋಜನೆ ಕೇವಲ 30 ರೂಪಾಯಿ ರಿಂದ ಶುರುವಾಗಿದ್ದು, ಬಹು ಒಟಿಟಿ ಪ್ಲಾಟ್ಫಾರ್ಮ್ಗಳಿಗೆ ಅಗ್ಗದ ದರದಲ್ಲಿ ಪ್ರವೇಶ ನೀಡುತ್ತದೆ. ಬಿಎಸ್‌ಎನ್‌ಎಲ್ ಸಿನಿಮಾ ಪ್ಲಸ್ ಎಂದರೇನು? ಬಿಎಸ್‌ಎನ್‌ಎಲ್ ಸಿನಿಮಾ ಪ್ಲಸ್ ಎಂಬುದು ಒಂದು ಒಟಿಟಿ ಬಂಡಲ್ ಸೇವೆಯಾಗಿದ್ದು, ಇದನ್ನು ಈ ಮೊದಲು ಯಪ್ ಟಿವಿ ಸ್ಕೋಪ್ ಎಂದು ಕರೆಯಲಾಗುತ್ತಿತ್ತು. ಈಗ ಇದನ್ನು ಸಿನಿಮಾ ಪ್ಲಸ್ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ಸೇವೆಯು ಬಿಎಸ್‌ಎನ್‌ಎಲ್ FTTH fibre to the home internet ಸಂಪರ್ಕ ಹೊಂದಿರುವ ಗ್ರಾಹಕರಿಗೆ ಮಾತ್ರ ಲಭ್ಯವಿದೆ. ನೀವು ಬಿಎಸ್‌ಎನ್‌ಎಲ್ ಫೈಬರ್ ಇಂಟರ್ನೆಟ್ ಬಳಸುತ್ತಿದ್ದರೆ ಮಾತ್ರ ಈ ಒಟಿಟಿ ಸೇವೆಯನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಲಭ್ಯವಿರುವ ಯೋಜನೆಗಳು ಮತ್ತು ಪ್ರಯೋಜನಗಳು. ಬಿಎಸ್‌ಎನ್‌ಎಲ್ ಸಿನಿಮಾ ಪ್ಲಸ್ ವಿವಿಧ ಬೆಲೆಗಳಲ್ಲಿ ಚಂದಾದಾರಿಕೆ ಆಯ್ಕೆಗಳನ್ನು ಒದಗಿಸುತ್ತದೆ. 30 ರೂಪಾಯಿ ಯೋಜನೆ, ಮಾಸಿಕ. ಇದು ಅತ್ಯಂತ ಅಗ್ಗದ ಯೋಜನೆಯಾಗಿದ್ದು, ದೂರದರ್ಶನ ಡಿಡಿ ಚಾನೆಲ್ಗಳು ಮತ್ತು ವೇವ್ಸ್ ಒಟಿಟಿ ಗೆ ಪ್ರವೇಶವನ್ನು ನೀಡುತ್ತದೆ. ಇತರೆ ಯೋಜನೆಗಳು. ಇದಲ್ಲದೆ, 49 ರೂಪಾಯಿ, 199 ರೂಪಾಯಿ ಮತ್ತು 249 ರೂಪಾಯಿ ಬೆಲೆಯ ಯೋಜನೆಗಳೂ ಲಭ್ಯವಿವೆ. 199 ರೂಪಾಯಿ ಯೋಜನೆ. ಈ ಯೋಜನೆಯಲ್ಲಿ ಸೋನಿ ಲಿವ್ ಮತ್ತು ಆಯ್ದ ಒಟಿಟಿ ಪ್ಲಾಟ್ಫಾರ್ಮ್ಗಳು ಲಭ್ಯವಿರುತ್ತವೆ. 249 ರೂಪಾಯಿ ಯೋಜನೆ. ಇದು ಜೀ 5 ಮತ್ತು ಲಯನ್ಸ್ಗೇಟ್ ಪ್ಲೇ ನಂತಹ ಪ್ರೀಮಿಯಂ ವೇದಿಕೆಗಳನ್ನು ಒಳಗೊಂಡಿದೆ. ಇತರ ಟೆಲಿಕಾಂ ಕಂಪನಿಗಳ ಒಟಿಟಿ ಕೊಡುಗೆಗಳಿಗೆ ಹೋಲಿಸಿದರೆ, ಬಿಎಸ್‌ಎನ್‌ಎಲ್ನ ಈ ಯೋಜನೆಗಳು ಹೆಚ್ಚು ಕೈಗೆಟುಕುವ ದರದಲ್ಲಿವೆ ಮತ್ತು ವಿವಿಧ ಬಳಕೆದಾರರ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯ ಹೊಂದಿವೆ. ಬಿಎಸ್‌ಎನ್‌ಎಲ್ ಸಿನಿಮಾ ಪ್ಲಸ್ ಸಕ್ರಿಯಗೊಳಿಸುವುದು ಹೇಗೆ? ಮೊದಲಿಗೆ, ನೀವು ಬಿಎಸ್‌ಎನ್‌ಎಲ್ FTTH fibre internet ಸಂಪರ್ಕ ಹೊಂದಿರಬೇಕು. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡು ಬಿಎಸ್‌ಎನ್‌ಎಲ್ ನೀಡುವ ಯಾವುದೇ ಸಿನಿಮಾ ಪ್ಲಸ್ ಪ್ಯಾಕ್ ಅನ್ನು ಆಯ್ಕೆ ಮಾಡಿ.
ಆಯ್ಕೆ ಮಾಡಿದ ಯೋಜನೆಯನ್ನು ನಿಮ್ಮ ಫೈಬರ್ ಖಾತೆಗೆ ಜೋಡಿಸಲಾಗುತ್ತದೆ, ಲಿಂಕ್ ಮಾಡಲಾಗುತ್ತದೆ. ನಂತರ, ನೀವು ಬಿಎಸ್‌ಎನ್‌ಎಲ್ ಸಿನಿಮಾ ಪ್ಲಸ್ ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ನೆಚ್ಚಿನ ಒಟಿಟಿ ವಿಷಯವನ್ನು ಸ್ಟ್ರೀಮಿಂಗ್ ಮಾಡಲು ಪ್ರಾರಂಭಿಸಬಹುದು. ಕಡಿಮೆ ವೆಚ್ಚದಲ್ಲಿ ಉತ್ತಮ ಒಟಿಟಿ ಅನುಭವವನ್ನು ಬಯಸುವ ಬಳಕೆದಾರರಿಗಾಗಿ ಈ ಸೇವೆಯನ್ನು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಬಿಎಸ್‌ಎನ್‌ಎಲ್ ತನ್ನ ಗ್ರಾಹಕರಿಗೆ ಉತ್ತಮ ಸಂಪರ್ಕ ಒದಗಿಸಲು ಸುಮಾರು 1 ಲಕ್ಷ ಹೊಸ 4G ಟವರ್ಗಳನ್ನು ಸ್ಥಾಪಿಸಿದೆ ಮತ್ತು ಶೀಘ್ರದಲ್ಲೇ 5G ಸೇವೆಗಳನ್ನು ಪ್ರಾರಂಭಿಸಲು ಸಹ ಸಿದ್ಧತೆ ನಡೆಸುತ್ತಿದೆ.